ಈಗಾಗಲೇ ಸಾಕಷ್ಟು ತಿಳಿದಿದೆ ನಿಮಗೆಲ್ಲರಿಗೂ ಕೂಡ ಪದ್ಮಗಂಧಿ ಚಿತ್ರದ ಬಗ್ಗೆ. ಒಂದು ಎರಡೇ ಎರಡು ಮಾತು ಹೇಳ್ತೀನಿ. ಈ ಪದ್ಮಗಂಧಿ ಅನ್ನೋದು ಪ್ರಾಯಶಃ ಒಂದು ಹೂವಿನ ಸುತ್ತ ಹೆಣೆದಿರುವಂತಹ ಒಂದು ಫೀಚರ್ ಫಿಲಮ್ ಇದೇ ಮೊದಲು ಅಂತ ಅಂದ್ಕೊಳ್ತೀನಿ. ಈ ನನ್ನ ಶೋಧ ಕಾರ್ಯವನ್ನು, ನನ್ನ ಪರಿಕಲ್ಪನೆಯನ್ನು ಮತ್ತು ನನ್ನ ಪ್ರಯತ್ನವನ್ನು ಸಾಕಾರಗೊಳಿಸಿ ಇವತ್ತು ನಿಮಗೆ ತೋರಿಸ್ತಾ ಇರೋರು ಸುಚೇಂದ್ರ ಪ್ರಸಾದ್. ಅದರಿಂದ ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಯಾಕೆಂದರೆ ಒಂದು ಪರಿಕಲ್ಪನೆ ಮಾಡ್ಕೊಳ್ಳೋದು ಕಷ್ಟನೇ ಇರಬಹುದು, ಆದರೆ ಮಾಡ್ಕೋಬಹುದು. ಆದರೆ ಅದನ್ನು ಆಕರ್ಷಕವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಅದಕ್ಕೆ ಕಥೆಯನ್ನು ಹೊಂದಿಸ್ಕೊಂಡು ಒಂದು ಚಿತ್ರವನ್ನಾಗಿ ಜನರ ಮುಂದೆ ಇಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಚಿತ್ರ ನಿರ್ಮಾಣ ಆಗೋವಾಗಲೇ ನಾನು ಅದನ್ನು ನೋಡ್ತಾ ಇದ್ದೆ. ಹೀಗಾಗಬೇಕು, ಒಂದು ಗುರುಕುಲದ ಹಿನ್ನೆಲೆಯಲ್ಲೇ ಇರಬೇಕು ಅನ್ನೋದೆಲ್ಲ ಇತ್ತು. ಆದರೆ ಅದನ್ನು ಇಷ್ಟು ಸುಲಕ್ಷಣವಾಗಿ ಸೌಲಭ್ಯದಿಂದ ಸೊಗಸಾಗಿ ಮಾಡಿರುವಂಥವ್ರವರು. ಆದ್ದರಿಂದ ನಿರ್ಮಾಪಕರಾಗಿ ನಾನು ನಮ್ಮ ನಿರ್ದೇಶಕರಿಗೆ ಮನಃಪೂರ್ವಕವಾದಂಥ ವಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೇನೆ, ಕೃತಜ್ಞತೆ. ಇನ್ನು ಈ ಚಿತ್ರದ ಬಗ್ಗೆ ಎರಡೇ ಎರಡು ಮಾತು ಹೇಳ್ಬೋದು. ಏನಿದು ಕಮಲದ ಸುತ್ತ ಯಾತಕ್ಕೆ ಚಿತ್ರ ಮಾಡಿದ್ವಿ ಅಂತ ನೀವು ನೋಡಿ. ನಮ್ಮ ಸೃಷ್ಟಿಯನ್ನು ತಗೊಂಡ್ರೆ ಆರಂಭದಿಂದ ಬ್ರಹ್ಮ, ಚತುರ್ಮುಖ ಬ್ರಹ್ಮ ನಮ್ಮಲ್ಲಿ ಸೃಷ್ಟಿಕರ್ತ. ತ್ರಿಮೂರ್ತಿಗಳು ಎಲ್ಲರಿಗೂ ಗೊತ್ತಿದೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಈ ಬ್ರಹ್ಮ ಎಲ್ಲಿ ಹುಟ್ಟೋದು? ಕಮಲದಲ್ಲಿ. ಕಮಲಾಸನ ಅಂತಾನೆ ಅವನ ಹೆಸರು. ಆ ಕಮಲ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅದು ಮಹಾವಿಷ್ಣುವಿನ ನಾಭಿಕಮಲ ಅಂತ. ಇದು ನಮಗೆ ಕಾಣಿಸುವಂಥದ್ದು ಮೇಲೆ, ಆದರೆ ಇದರ ಅಂತರಾರ್ಥಗಳು, ತಾತ್ವಿಕ ಅರ್ಥಗಳು, ಟೆಕ್ನಿಕಲ್ ಮೀನಿಂಗ್ಗಳು ಕೂಡ ತುಂಬ ವಿಶೇಷವಾಗಿದೆ. ಅದೆಲ್ಲ ನೀವು ಬೇಕಾದಷ್ಟು ಸಂದರ್ಭಗಳಲ್ಲಿ ಗಮನಿಸಿರಬಹುದು. ಅಂದರೆ ಸೃಷ್ಟಿಯಿಂದ ಆರಂಭವಾಗಿ ಇವತ್ತಿನವರೆಗೂ, ಇವತ್ತು ಅಂತ ಹೇಳಿದ್ರೆ ಈ ಚಿತ್ರದವರೆಗೂ, ಇವತ್ತು ನೋಡಿ ನಮಗೆಲ್ಲ ಚಿತ್ರಗಳಿಗೆ, ಉತ್ತಮವಾದಂಥ ಚಿತ್ರಗಳಿಗೆ ಪ್ರಶಸ್ತಿಯನ್ನು ಕೊಡುತ್ತೆ ಭಾರತ ಸರ್ಕಾರ, ಹೌದು ತಾನೆ? ಯಾವುದು ಅತ್ಯಂತ ಉತ್ತಮವಾದಂಥ ಪ್ರಶಸ್ತಿ? ಸ್ವರ್ಣ ಕಮಲ. ಅಂದರೆ ಕಮಲಾಸನನಾದಂತಹ ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನಿಂದ ಹಿಡಿದು ಇವತ್ತಿನ ಚಿತ್ರ ಜಗತ್ತಿನವರೆಗೆ ಅತ್ಯಂತ ಶ್ರೇಷ್ಠವಾಗಿರೋದಕ್ಕೆ ಪ್ರತೀಕವಾಗಿ ನಿಂತಿರೋದು ಕಮಲ ಅಂತ ಹೇಳಿದ್ರೆ ಏನ್ರಿ ಆಶ್ಚರ್ಯ.
ಇದು ಇದು ನನಗೆ ಬಹಳ ಕುತೂಹಲ ಅಂತ ಅನ್ನಿಸ್ತು, ತುಂಬ ಸಂತೋಷ ಆಯಿತು. ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಪುಷ್ಪ ಅಂತ ಗೊತ್ತು, ಆದರೆ ಯಾಕೆ ರಾಷ್ಟ್ರೀಯ ಪುಷ್ಪ ಮಾಡ್ಕೊಂಡಿದ್ದಾರೆ ಅನ್ನೋದು ಇನ್ನೊಂದು. ಅದರ ಜೊತೆಗೆ ಯಾವುದೇ ಕಾಲದಲ್ಲಿ ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ, ಗೀತ, ನಾಟ್ಯ, ನೃತ್ಯ, ಸಂಗೀತ, ಸಾಹಿತ್ಯ, ಮಂತ್ರ, ತಂತ್ರ, ನಿಮಗೆ ಏನು ಬೇಕೋ, ರಣಾಂಗಣ, ಕ್ರೀಡಾಂಗಣ ಎಲ್ಲದರಲ್ಲೂ ಕೂಡ ನಿಮಗೆ ಕಮಲ ಪುಷ್ಪದ ಆವಿರ್ಭಾವ ಇದೆ. ಕಮಲ ಪುಷ್ಪವನ್ನು ಪರಿಗಣಿಸಿದ್ದಾರೆ. ಇಷ್ಟೊಂದು ಪ್ರಾಮುಖ್ಯ, ಇಷ್ಟೊಂದು ಸಿಗ್ನಿಫಿಕೆನ್ಸ್, ಇಷ್ಟೊಂದು ಅದಕ್ಕೆ ಅರ್ಥ ಸ್ವಾರಸ್ಯವನ್ನು ಹೇಗೆ ನಮ್ಮವರು ಕಂಡುಹಿಡ್ಕೊಂಡ್ರು? ಅದು ಸುಮ್ಮ ಸುಮ್ಮನೆ ಖಂಡಿತ ಅಲ್ಲ. ಇದರ ಹಿನ್ನೆಲೆಯಲ್ಲಿ ತುಂಬ ದೊಡ್ಡ ವಿಜ್ಞಾನವಿದೆ. ನಮ್ಮ ದೇಶದಲ್ಲಿ see we are a civilisational country, ಅಂದರೆ ಸಹಸ್ರ ಸಹಸ್ರ ವರ್ಷಗಳಿಂದ ನಡೆದು ಬಂದಿರುವಂಥ ಒಂದು ನಾಗರಿಕತೆ ಇದು, ಸಭ್ಯತೆ, ಸಂಸ್ಕೃತಿ. ಇದರ ಪ್ರತಿಯೊಂದು ಹಂತದಲ್ಲೂ ಕೂಡ ಕಮಲ ಪುಷ್ಪದ ಆ ಸೊಗಸನ್ನ ಅಷ್ಟೇ ಅಲ್ಲ, ಸೊಗಸು ಎಲ್ಲರಿಗೂ ಗೊತ್ತು, ಆದರೆ ಆ ಸ್ವಾರಸ್ಯವನ್ನ, ಅದರ ತಾತ್ವಿಕ ಅರ್ಥಗಳನ್ನ ಗ್ರಹಿಸಿರೋದು ತುಂಬ ಆಶ್ಚರ್ಯಕರವಾಗಿ ಕಾಣ್ ಕಾಣಿಸ್ತು ನನಗೆ. ಆದ್ದರಿಂದ ಇದನ್ನು ಒಟ್ಟಾಗಿ ಹೇಳಿದ್ರೆ ಜನರಿಗೆ ಸಂತ ಸಂತೋಷ ಆಗ್ಬೋದು, ಚೆನ್ನಾಗಿರ್ಬಹುದು ಅನ್ನೋ ರೀತಿಯಲ್ಲಿ ಅದನ್ನೆಲ್ಲ ಕಲೆ ಹಾಕಿ ಒಂದು ಚಿತ್ರವನ್ನಾಗಿ ಮಾಡಿದ್ವಿ.
ಒಂದೇ ನಮಾಂಸಿ ಭೂಯಾಂಸಿ ನಮಸ್ಕಾರ ಸರ್ವೇಭ್ಯ. ಅನೇಕ ವಿದ್ವಾಂಸರಲ್ಲಿ ಬಂದಿರೋದ್ರಿಂದ ಎಲ್ಲರಿಗೂ ಪ್ರಥಮ ಒಂದೇ ಹೇಳಲೇಬೇಕು. ಇಲ್ಲಿ ಇದರಲ್ಲಿ ಪಾಲ್ಗೊಂಡು ಅವರ ವಿಷಯ ತಜ್ಞರಾಗಷ್ಟೇ ಅಲ್ಲದೆ ಎಲ್ಲ ಸಲಹೆ ಸೂಚನೆಗಳನ್ನು ಸಾಂದರ್ಭಿಕವಾಗಿ ಕೊಟ್ಟಂತ ಎಲ್ಲ ವಿದ್ವಾಂಸರು ಇಲ್ಲಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಪ್ರಾಯ ದೊಡ್ಡ ಪಟ್ಟಿಯಾದೀತು. ಕವಿ ಕರೋತಿ ಕಾವ್ಯಾನಿ ರಸಂಜಾನಾತಿ ಪಂಡಿತಃ ತರುಹು ಸೃಜತಿ ಪುಷ್ಪಾಣಿ ಮರುದ್ ವಹತಿ ಸೌರಭಂ. ಈ ಥರ ಪತ್ರಕರ್ತ ಮಿತ್ರರಿಗೆ ಗೊತ್ತು, ಮರುತ್ತಾಗಿ ಅಂದರೆ ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನು ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನೋ ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನು ಮರುತ್ ಅಂದರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿಯ ಸುಗಂಧ ಇದೆಯಲ್ಲ, ಇದರ ಪದ್ಮ ಸಂಬಂಧಿ ಇರುವಂಥ ಈ ಅಡಕ ಇದೆಯಲ್ಲ, ಇದನ್ನು ತಾವೆಲ್ಲರೂ ಶ್ರೀಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ ಅಂತ. ಮಿಕ್ಕಿದ ಮಿಕ್ಕ ಹಾಗೆ ಇಂಥದೊಂದು ಭವ್ಯವಾದ ದಿವ್ಯವಾದ ಕಲ್ಪನೆಯನ್ನು ಈ ಥರದ್ದು ಆಗಬೇಕು, ನಮ್ಮ ನೆಲದ್ದು, ನಮ್ಮ ನೆಲದ ಅಸ್ಮಿತೆಯನ್ನು ಯೋಚನೆ ಮಾಡಿದಂಥ ನಮ್ಮ ವಿದುಷಿ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರಿಗೆ ಪ್ರಥಮ ಮುಂದೆ ಮತ್ತೊಮ್ಮೆ ನಾನು ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಅರ್ಪಿಸ್ತೇನೆ. ಇದು ಸಾಧ್ಯವಾದದ್ದು ಅವರ ಆ ಧೀಶಕ್ತಿಯಿಂದಲೇ ಮಾಡಬೇಕು ಅಂತ ಹೇಳಿ, ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಚಿತ್ರ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹಾಗೆ ಆಗಬೇಕು ಅಂತಂದಾಗ ಇದರ ಹಿಂದಿನ ಇರುವ ಅಷ್ಟು ಶ್ರಮವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸಿದ್ರು. ಹಾಗಾಗಿ ವಿಶೇಷವಾದ ಆಭಾರವನ್ನು ನಾನು ಮತ್ತು ಮೊಟ್ಟ ಮೊದಲಿಗೆ ನಾನು ಅವರಿಗೆ ಅರ್ಪಿಸಿಬಿಡ್ತೇನೆ. ಈ ಚಿತ್ರದ ನಾನು ಈ ತಂಡವನ್ನಷ್ಟೇ ಪರಿಚಯಿಸೋ ಕೆಲಸ ಮಾಡ್ತೇನೆ, ಮಿಕ್ಕೆಲ್ಲವೂ ತಾವೆಲ್ಲರಿಗೂ ನೋಡೇ ಇದ್ದೀರಿ. ನಮ್ಮ ನನ್ನ ಬಹುಕಾಲದ ಒಡನಾಡಿ ಮತ್ತು ಛಾಯಾಗ್ರಾಹಕರಾದಂಥ ಮನು ಯಾಪ್ಲ ಅವರು, why we are Manu ಅಂತ, ಅನುಗಾಲದ ಒಡನಾಡಿ ನಾಗೇಶ್ ಇದನ್ನು ಸಂಕಲನ ಮಾಡಿದಂಥವರು.
ಮೈತ್ರೇಯಿ ಶುಭಂಕರೋತಿ ಗುರುಕುಲ, ಇಲ್ಲಿ ಪಕ್ಕದಲ್ಲಿ ಮಹಾಪದ್ಮರು ಕೂತಿದ್ದಾರೆ. ಈ ಮೌ ಈ ಗುರುಕುಲದ ಆಚಾರ್ಯರಾಗಿ ಮೃತ್ಯುಂಜಯ ಶಾಸ್ತ್ರಿಯವರಿದ್ದಾರೆ. ಗುರುಕುಲದ ಅಧ್ವರ್ಯುರಾಗಿ ಕಾಮತ್ತರಿದ್ದಾರೆ. ಈ ಚಿತ್ರದಲ್ಲಿ ನಟಿಸುವುದಷ್ಟೇ ಅಲ್ಲದೆ ಸ್ವರ ಸಂಯೋಜನೆ, ಹಿನ್ನೆಲೆ ಸಂಗೀತ ಇತ್ಯಾದಿಗಳನ್ನು ಬಹುಕಾಲದ ಆ ಪರಮಶಿವನ್, ಆರ್ ಪರಮಶಿವನ್ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವರ ಸುಪುತ್ರರಾಗಿ ಸುಪುತ್ರೋ ಕುಲದೀಪಕ ಅನ್ನೋಗೆ ದೀಪಕರು ದೀಪಕರು ಡಾಕ್ಟರ್ ರಂಗ ಸಂಗೀತದಷ್ಟೇ ಅಲ್ಲದೆ ಉಭಯ ಗಾನ ಗಾರುಡಿಗ, ಸಂಗೀತದ ಮೇರು ಅಂಥ ಪರಮಶಿವನ್ನವರ ಅದೇ ಎತ್ತರದ ನಮ್ಮ doctor Deepak Paramasivan I I T professor ಸಹ, ಕೇರಳ ನಿವಾಸಿ. ಆದರೂ ಸಹ ಈ ಸಿನಿಮಾಕ್ಕಾಗಿ ಇಂಥದಕ್ಕಾಗಿ ಅಂತ ಯಾವಾಗಲೂ ಜೊತೆಗೂಡಿ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶ್ರಾವ್ಯವಾದಂತಹ ಸ್ವರವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ. ಅದನ್ನು ಅದು ಸ್ವರ ಸಾ ಸ್ವರ ಸಾಧನೆ ಮಾಡಿಕೊಟ್ಟಂಥವರು ಶಂಕರ ಶಾನುಭಾಗರು ಮಹಾಮಹಿಮ, ಅವರಿಗೆ ನಾನು ವಂದನೆಯನ್ನು ಅರ್ಪಿಸಬೇಕಾಗಿದೆ. ಇನ್ನು ತಾ ಕಾಕತಾಳಿ ಅನ್ನೋ ಹಾಗೆ ಈಕೆ ಹೆಸರು ಮಹಾಪದ್ಮ. ಗುರುಕುಲದಲ್ಲಿ ಈಕೆ ಒಬ್ಬ ವಿದ್ಯಾರ್ಥಿನಿಯಾಗಿದ್ದರೂ ಸಹ ಮಹಾಪದ್ಮ ಅಂತ ನಂತರ ಗೊತ್ತಾದ ನಮಗೆ. ಮಹಾಪದ್ಮ ಈಕೆ ಹೆಸರು. ಈಕೆಗೂ ಈಕೆ ನಡೆಸಿದಂಥ, ಈಕೆ ಕೊಟ್ಟಂಥ ಸಹಕಾರ ಮತ್ತು ಇಡೀ ಗುರುಕುಲ ಕೊಟ್ಟಂಥ ಸಹಕಾರ, ಎಲ್ಲ ಮಕ್ಕಳು ಅಲ್ಲಿದ್ದಾರೆ, ಆಕೆ ಜೊತೆಗಾರರೆಲ್ಲರೂ ಅಲ್ಲಿದ್ದಾರೆ. ಎಲ್ಲರಿಗೂ ಅವಕಾಶ ಆಗಿಲ್ಲ ಅಂತ ಅಷ್ಟೇ ಕೂತಿದ್ದಾರೆ ಅಲ್ಲಿ. ಆ ಎಲ್ಲರಿಗೂ ನಾನು ಆಭಾರ ಮತ್ತು ಮನ್ನಣೆ ವ್ಯಕ್ತಪಡಿಸ್ತೇನೆ. ಗುರುಮಾತೆಯಾಗಿ ಉಡುಪಿಯ ಪರಿಪೂರ್ಣ ಚಂದ್ರಶೇಖರರು, ಇವರು ಈಗ ಬಹುಭಾಷಾ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇವರು ಸಹ ಈ ಪ್ರಮುಖ ಪಾತ್ರವನ್ನು ಈ ಪದ್ಮಗಂಧಿಯಲ್ಲಿ ಮಾಡಿದ್ದಾರೆ. ಮತ್ತು ಮುರಳೀಧರರು ಪ್ರೊಫೆಸರ್ ಅವರು, ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸಂಸ್ಕೃತ ಬೋಧಕರು. ಆದರೆ ಗಾಯನದ ಕ್ಷೇತ್ರದಲ್ಲಿ ನಮ್ಮ ಈ ಲಾವಣಿ ನೀವೇನು ಕೇಳಿದ್ದೀರಿ ಅದರ ಸಂಸ್ಕೃತ ಆವೃತ್ತಿಯನ್ನು ಹಾಡಿದಂಥವ್ರು. ಇದಿಷ್ಟು ಸಂಕ್ಷೇಪ ಪರಿಚಯ. ನಿಮಗೆ ಕೆಲವು ಸಮಯ ಕಡಿಮೆ ಇರೋದ್ರಿಂದ ಒಬ್ಬ ಎರಡು ಮಾತುಗಳನ್ನು ಆಡೋಕೆ ಸಾಧ್ಯವಿದೆ ಅಂತ ಮುಂದೆ ಆರಂಭ ಮಾಡೋಣ. ಏನಾದ್ರು ಹೇಳೋದಿದ್ರೆ ದಯಮಾಡಿ ಹೇಳಿ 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 ಮಾತಾಡಿ. ನಾಗೇಶ್.
ಶಾರದಾಭ್ಯಾಮ್. ಈಗಾಗಲೇ ಹೇಳಿದ್ರು ಕ್ಲಾಸಲ್ಲ ಇದು ಅಂತ ಹೇಳಿ, ಆದರೆ ಒಂದು ವಿಷಯವನ್ನು ನಾನು ಹೇಳಲೇಬೇಕು. ಕರ್ತ ಕಾರಯಿತ ಚೈವ ಪ್ರೇರಕಶ್ಚಾನುಮೋದಕಃ ಅಂತ ಹೇಳಿ. ಯಾವುದೇ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತಂದ್ರೆ ಕರ್ತೃ ಕಾರಯಿತರು ಎಲ್ಲ ಬೇಕಾಗತ್ತೆ. ಅದಕ್ಕೆ ಕರ್ತೃಗಳಾಗಿ ನಮ್ಮ ಲೀಲಾ ಭಗಿನಿಯವರು, ಹಾಗೆ ಕಾರಯಿತರಾಗಿ ನಮ್ಮ ಸುಜೇಂದ್ರ ಪ್ರಸಾದ್ ಅವರಿದ್ದಾರೆ, ಹಾಗೆ ಎಲ್ಲ ಅನುಮೋದಕರು ಪ್ರೇರಕರು ಎಲ್ಲ ಇಲ್ಲಿದ್ದೀರಿ. ಅವ್ರು ಹೇಳಿದ ಹಾಗೆ ಗುರುಕುಲದ ಒಂದು ಹಿನ್ನೆಲೆಯಲ್ಲಿ ಒಂದು ಚಿತ್ರವನ್ನು ಮಾಡಬೇಕು ಅಂತ ಅವರು ಮನಸ್ಸಿಗೆ ತೆಗೆದುಕೊಂಡಾಗ ಗುರುಕುಲಗಳು ಬೇಕಲ್ಲ. ಆ ಗುರುಕುಲದ ಒದಗಿ ಬಂದಿರತಕ್ಕಂಥದ್ದು ಹೇಗೆ ಅಂತಂದ್ರೆ ನಮ್ಮ ಶುಭಂ ಕರೋತಿ ಮೈತ್ರೇಯಿ ಗುರುಕುಲ ಬಹಳ ಯಾವುದೇ ಸೆಟ್ ಹಾಕದ್ದೇನೆ ಶುಭಂ ಕರೋತಿ ಗುರುಕುಲದಲ್ಲೇ ಸುಚಿತ್ರವಾಗಿ ನಿರ್ಮಾಣ ಆಗಿದೆ. ಹಾಗೆ ಬಹಳ ಖುಷಿಯಾಗಿರ್ತಕ್ಕಂಥ ವಿಷಯ ವಿಷಯ. ಹಾಗೆ ನಮ್ಮೆಲ್ಲ ಛಾತ್ರರು ಕೂಡ ಯಾರು ನಟರಲ್ಲ ಅಲ್ಲಿ, ಹಾಗೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಹೂವಿನೊಂದಿಗೆ ನಾರು ಕೂಡ ಸ್ವರ್ಗ ಸೇರ್ತು ಅನ್ನೋ ಹಾಗೆ ಒಂದು ಮಹಾ ಒಂದು ಕೃತಿಯಲ್ಲಿ ನಾವೆಲ್ಲರೂ ಕೂಡ ಭಾಗಿದಾರಿಗಳಾಗಿದ್ದೇವೆ ಹೇಳ್ತಕ್ಕಂಥದ್ದು ನಮ್ಮೆಲ್ಲ ಬಹಳ ಖುಷಿಯ ವಿಚಾರ.
ಶ್ರೀ ಗುರುಕುಲ ಲೀಲಾ ಅವರು ಈ ಒಂದು ಪದ್ಮಗಂಧಿ ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ದ್ವಾಪರಯುಗಕ್ಕೆ ಕರ್ಕೊಂಡು ಹೋದರು. ಏಳು ಸಾವಿರ ವರ್ಷದ ಹಿಂದಿಂದಲೇ ಈ ಪದ್ಮಗಂಧಿಯ ಬಗ್ಗೆ ಉಲ್ಲೇಖ ಇದೆ ಅಂದ್ಬಿಟ್ಟು, ಇಂತಹ ಒಂದು ಉಲ್ಲೇಖ ಇರುವಂತಹ ಒಂದು ವಿಷಯ, ಅದರ ಒಂದು ಚಲನಚಿತ್ರ ನಮ್ಮ ಗುರುಕುಲದಲ್ಲಾಗಿದ್ದು ಬಹಳ ಸಂತೋಷದ ಸಂಗತಿ. ಈ ಚಲನಚಿತ್ರ ಒಂದು ವಿಶೇಷವಾಗಿ ಎಲ್ಲ ಕಡೆ ಹರಡಿ ಹರಡಿ ಅದಕ್ಕೊಂದು ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ನಮಸ್ಕಾರ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಇದು ಮನೆ ಫ್ಯಾಮಿಲಿ ಅಫೇರ್ ಥರ ನನಗೆ. ಒಂದು ಕುಟುಂಬದಲ್ಲಿ ಒಂದು ಹಬ್ಬ ನಡೆದ್ರೆ ಹೇಗೆ, ಒಂದು ಗಣಪತಿ ಹಬ್ಬ ಅಂತಾದರೆ ಒಬ್ಬರು ತೋರಣ ತರ್ತಾರೆ, ಇನ್ನೊಬ್ಬರು ಮಾ ಇದನ್ನು ತರ್ತಾರೆ, ಒಂದು ಬಾಳೆಕಂದು ತರ್ತಾರೆ, ಎಲ್ಲ ಕಟ್ಟಿ ಎಲ್ಲ ಅದನ್ನೆಲ್ಲ ಸೃಜಿಸಿ ತುಂಬ ಚೆನ್ನಾಗಿ ಎಲ್ಲ ಸೇರಿ ಹಬ್ಬ ಹೇಗೆ ಮಾಡ್ತೀವಿ ಹಾಗೆ. ಯಾಕೆಂದರೆ ನಮ್ಮ ತಂದೆಯವರ ತುಂಬ ಹಿಂದೆ ಹದಿನೈದು ವರ್ಷ ಇರ್ಬೋದು, ನಾನು ಪಿ ಎಚ್ ಡಿ ಮಾಡ್ತಿದ್ದೆ ಟಾಟಾ ಇನ್ಸ್ಟಿಟ್ಯೂಟಲ್ಲಿ. ಅವಾಗ ಅವ್ರ ಕಚೇರಿನ ಪ್ರೊಫೆಸರ್ ಲೀಲಾ ಅವರ ಮನೆಯಲ್ಲಿ ನಡೆಸಿದ್ರು. ಒಂದು ಗಣೇಶ್ ಅವರೆಲ್ಲ ಬಂದಿದ್ರು. ನಾನು ಅವಾಗ ಅವರನ್ನು ನೋಡಿದ್ದೆ. ಅವರು ಎಷ್ಟು ವಿದ್ವತ್ತಿದೆಯೋ ಆ ವಿದ್ವತ್ ಜೊತೆಗೆ ಅಷ್ಟೇ ಕಡ್ಡಿ ತುಂಡ ಹಾಗೆ ಮಾತಾಡಿದ್ರು ಅವತ್ತುವೆ. ನಾನು ಯಾವಾಗಲೂ ಅದನ್ನ ನೆನೆಸ್ಕೊತೀನಿ. ಅವ್ರು ಹಿಂದೆ ಮುಂದೆ ಮಾತಾಡೋರಲ್ಲ, ಸತ್ಯ ಏನಿದೆ ಅದನ್ನು ಹಾಗೆ ಹೇಳ್ಬಿಡೋರು. ಅವಾಗಿರೋ ಒಂದು ಅಡ್ಮಿರೇಷನು, ಭಯ ಎರಡು ಅವ್ರ ಮೇಲೆ ನನಗೆ. ಅದಾದಮೇಲೆ ಸುಚೇಂದ್ರ ಪ್ರಸಾದ್ ಅವರಂತೂ ನಮ್ಮ ತಂದೆ ತಮ್ಮ ಇದ್ದ ಹಾಗೆ ಅಂತ ಅದನ್ನು ಹೇಳಬೇಕು. ಕೋವಿಡಲ್ಲಿದ್ದಾಗ ಅಷ್ಟದ್ದು ತುಂಬ ದೊಡ್ಡ ಆರ್ಟಿಸ್ಟು ಎಲ್ಲ ಒಬ್ಬ ಕಲಾವಿದರು ಫೋನ್ ಮಾಡ್ತಿರ್ಲಿಲ್ಲ, ಅವ್ರು ಮಾತ್ರ ಅವಾಗವಾಗ ಕೇಳಿ ಪರ್ಮಂಡ್ ಅವರೇ ನಿಮ್ಗೆ ಏನಾದರೂ ಬೇಕಾ ಅಂತ ವಿಚಾರಿಸ್ತಿದ್ದಂಥವ್ರು. ಹಾಗಾಗಿ ಇದು ನಮ್ಮನೆ, ಇದು ನಮ್ಮ ನಮ್ಮನೆ ಕೆಲಸ ಅಂತ ನಾನು ಮಾಡಿದೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಅಭಿರುಚಿ ಅಧೋಗತಿಗೆ ಇಳಿತಾ ಇದ್ದಾಗ ಚಲನಚಿತ್ರರಂಗದಿಂದ ದೂರವಾಗಿದ್ದೆ ನಾನು. ಹಾಡಲಿಕ್ಕೆ ಅವಕಾಶ ಕೊಟ್ಟರು ಸಹಿತ ಸಾಹಿತ್ಯ ಸರಿ ಇಲ್ಲ ಅಂತೇಳಿ ಸ್ಟುಡಿಯೋಗೆ ಹೋಗಿ ವಾಪಸ್ ಬಂದಂಥವನು. ಹದಿನೈದು ಇಪ್ಪತ್ತು ವರ್ಷ ದೂರ ಇದ್ದವನನ್ನು ಪದ್ಮಗಂಧಿ ಮತ್ತೆ ಸೆಳೀತು. ಒಂದು ಬೆಳಗ್ಗೆ ಅವರ ಕರೆ ಬಂತು, ಹಾಡಬೇಕು ತಾವು ಅಂದಾಗ ನಾನು ಹೇಳಿದೆ, ಸದಭಿರುಚಿಯ ಯಾವ ಗಾಯನ ಆದರೂ ನಾನು ಮಾಡ್ತೇನೆ, ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡ್ತೇನೆ ಅಂತ ಹೇಳಿ. ಸೊ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು. ಈ ಥರದ ನೂರಾರು ಚಿತ್ರಗಳು ಬರಲಿ, ಮುಂದಿನ ದಿನಗಳಲ್ಲಿ ನಮ್ಮ ಚಲನಚಿತ್ರರಂಗ ಇನ್ನೂ ಎತ್ತರಕ್ಕೆ ಏರಲಿ, ಸದಭಿರುಚಿ ಎಲ್ಲರಲ್ಲೂ ಮೂಡಲಿ ಅಂತ ಹಾರೈಸಿ ಚಿತ್ರತಂಡಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹಾಗೂ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನನ್ನಿಸ್ತು?
ಶ್ರೀ ಗುರುಭ್ಯೋ ನಮಃ. ಈ ಚಲನಚಿತ್ರದಲ್ಲಿ ಭಾಗವಹಿಸಿದ್ದು, ಅಭಿನಯ ಮಾಡಿದ್ದು ಒಳ್ಳೆ ಅನುಭವ ಸಿಕ್ತು. ಎರಡು ವಿಚಾರವಾಗಿ ನಾನು ತುಂಬ ತಿಳ್ಕೊಂಡೆ. ಮೊದಲನೇದು ಅಭಿನಯ, ಚಲನಚಿತ್ರ ಹೇಗಿರುತ್ತೆ, ಛಾಯಾಗ್ರಹ ಹೇಗೆ ಮಾಡ್ತಾರೆ ಅಂತ. ಎರಡನೇದು ಕಮಲ ವಿಚಾರವಾಗಿ. ಕಮಲದ ವಿಚಾರವಾಗಿ ಎಷ್ಟು ತಿಳ್ಕೊಂಡೆ ಅಂದರೆ ಇನ್ನೊಬ್ಬರಿಗೆ ಹೇಳುವಷ್ಟು ನಾನು ಸಾಮರ್ಥ್ಯನ ಪಡ್ಕೊಂಡೆ ಈ ಕಮಲದ ಈ ಚಿತ್ರದಲ್ಲಿ ಅಭಿನಯಿಸೋದ್ರಿಂದ. ಹಾಗೆ ನಾವೆಲ್ಲ ಸಂಸ್ಕೃತದ ವಿದ್ಯಾರ್ಥಿನಿಗಳಾಗಿದ್ದರಿಂದ ಈ ಚಿತ್ರದಲ್ಲಿ ಭಾಗವಹಿಸಿದ್ದು ಮುಂದೆ ನಾವು ಸಂಸ್ಕೃತ ಕ್ಷೇತ್ರದಲ್ಲಿ ಮುಂದುವರಿಯೋ ಮುಂದುವರಿಯೋದಕ್ಕೆ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಕೊಟ್ಟದ್ದಕ್ಕಿಂತ ಈ ಸಿನಿಮಾದಿಂದ, ಈ ತಂಡದಿಂದ ನಾನು ಕಲ್ತದ್ದು ತುಂಬ ಇದೆ.
ಮತ್ತೊಮ್ಮೆ ನಾವು ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ. ಇಲ್ಲಿ ಕೆಲವೊಂದು ಸೀನ್ಸ್ ಅಲ್ಲಿ ನಾವು ಹೋಗಿ ಕಮಲದ ಕುರಿತಾದ ಮಾಹಿತಿಗಳನ್ನ ಕಲೆ ಹಾಕೋ ತರ ಇದೆ, ಬಟ್ ಆಕ್ಚುಯಲ್ ಆಗಿ ನಿಜವಾಗ್ಲೂ ನಾವು ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ನಾನು ಗುರುಮಾತೆಯಾಗಿ ಇದ್ರಲ್ಲಿ ನಟಿಸಿದ್ದೇನೆ, ಬಟ್ ಈ ಸಿನಿಮಾದಲ್ಲಿ ಈ ತಂಡದಲ್ಲಿ ನನಗಿಂತ ಒಬ್ಬ ಚಿಕ್ಕ ಸ್ಟೂಡೆಂಟ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಂಟೈರ್ ತಂಡದಲ್ಲಿ ಈ ಮಕ್ಕಳೆಲ್ಲ ತುಂಬಾ ಸಂಸ್ಕೃತವಾಗಿ ಸಂಸ್ಕೃತವನ್ನ ಮಾತಾಡ್ತಾರೆ ನಿರರ್ಗಳವಾಗಿ. ನನ್ಗೆ ಅದೆಲ್ಲ ಬರ್ತಾ ಇರ್ಲಿಲ್ಲ. ಇವ್ರ ಹತ್ರ ನಾನು ಕೇಳ್ತಾ ಇದ್ದೆ, ಮಕ್ಕಳ ಹತ್ರ ಎಲ್ಲ, ಇದನ್ನ ಹೇಗೆ ಹೇಳೋದು, ಇದನ್ನ ಹೇಗೆ ಹೇಳೋದು, ನನ್ಗೆ ಎಲ್ಲಿಯೂ ನೀನ್ ದೊಡ್ಡವಳು, ನಾವು ಚಿಕ್ಕವರು, ನಮ್ಮ ಹತ್ರ ಕಲಿತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅಂತ ಎಲ್ಲಿಯೂ ನನ್ಗೆ ಆ ಫೀಲಿಂಗ್ಸೇ ಕೊಡ್ಲಿಲ್ಲ. ತುಂಬಾ ವಿನಯತೆಯಿಂದ ಪ್ರೀತಿಯಿಂದ ನನ್ಗೆ ಹೇಳಿಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಪ್ರತಿಯೊಬ್ಬರೂ ಕೂಡ ನಾವು ತಂಡವಾಗಿರದೆ ಕುಟುಂಬವಾಗಿ ಈ ಸಿನಿಮಾವನ್ನ ಮಾಡಿದ್ದೇವೆ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡುತ್ತಾ ಇದ್ದದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ನೀವೆಲ್ಲರೂ ಈ ಸಿನಿಮಾವನ್ನ ಪ್ರಚಾರ ಮಾಡಬೇಕು. ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಧನ್ಯವಾದಗಳು.
ಬಂಧತ್ರಯೋಪೇತಂ ಭೀಷ್ಮೀ ಮೃದ್ವಕರಾರ್ಚಿತಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸುಚೇಂದ್ರ ಪ್ರಸಾದ್ ಅವರು ದೊಡ್ಡ ಸಾಹಸ ಕೈ ಹಾಕಿದ್ದಾರೆ ಎಂದು ನಾವು ಭಾವಿಸ್ತಾ ಇದ್ದೇವೆ. ಕನ್ನಡ ಚಿತ್ರಗಳೇ ಲಾಭದಾಯಕವಲ್ಲದ ಈ ಸಮಯದಲ್ಲಿ ಸಂಸ್ಕೃತ ಮಾಧ್ಯಮದಲ್ಲಿ ಎಸ್ ಆರ್ ಲೀಲಾ ಅವರ ಸಹಕಾರದೊಂದಿಗೆ ಈ ಎರಡು ಗಂಟೆಗಳ ಅವಧಿಯ ಚಲನಚಿತ್ರವನ್ನು ನಿರ್ಮಿಸ್ತಾರೆ ಅಂತಂದರೆ ಅವರ ಸಾಹಸಕ್ಕೆ ನಾವು ಮೆಚ್ಚಬೇಕು. ಒಂದು ಮಾತು, ಸಂಸ್ಕೃತ ಅನ್ನುವಂತಹದ್ದು ಅದು ಅಂತರ್ದೇಶೀಯ, ದೇಶಾಂತರಕ್ಕೂ ಕೂಡ ಸಲ್ಲುವಂತಹ ಭಾಷೆ, ದೇಶ ದೇಶಾಂತರಗಳಲ್ಲೂ ಸಲ್ಲುವ ಭಾಷೆ. ಹಾಗಾಗಿ ಈ ಚಿತ್ರಕ್ಕೆ ಅದು ವಿಸ್ತೃತವಾಗಿರತಕ್ಕಂತಹ ನೋಡುಗರು ಕೇಳುಗರು ಇದ್ದಾರೆ ಎಂದು ನಾವು ಭಾವಿಸ್ತೇವೆ. ಹಾಗೆ ಅದು ಬೆಳೆದು ಈ ಚಲನಚಿತ್ರದ ಮೂಲಕವೂ ಕೂಡ ಸಂಸ್ಕೃತವೂ ಕೂಡ ನಮ್ಮ ಪ್ರಸಾರ ಆಗಲಿ. ಸಂಸ್ಕೃತ ಭಾರತೀಯ ಅನುಗ್ರಹದ ಶ್ರೀರಕ್ಷೆ ಇದರ ಹಿಂದೆ ಇರುವರಿಗೂ ಕೂಡ ನಿರಂತರ ಇರಲಿ. ಈ ದಾರಿಯಲ್ಲಿ ಬರುವ ಏನೇ ಆಪತ್ತುಗಳಿದ್ದರೂ ಕೂಡ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ರಾಮನನ್ನು ಪ್ರಾರ್ಥಿಸ್ತಾ ಇದರ ಹಿಂದೆ ಶ್ರಮಿಸುವ ಎಲ್ಲರಿಗೂ, ಕೈ ಜೋಡಿಸಿದ ಎಲ್ಲರಿಗೂ ಭಗವದ್ ಅನುಗ್ರಹ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.